ಹಲೋ, ಏನು ಮಾಡ್ತಿದ್ದೀರಿ? ಊಟ ಆಯ್ತಾ?
ಹ್ಞೂ ಆಯಿತು, ನಿಂದು?
ಏ ನಂದು ಆಯಿತು. ಅದಕ್ಕೆ ಫೋನೇ ಮಾಡ್ತಿಲ್ವಲ್ಲ, ಅದಕ್ಕೆ ಫೋನ್ ಮಾಡಿದೆ. ಏನೋ ಒಂದು ವಿಚಾರ ಹೇಳ್ಬೇಕಾಯ್ತು ನಿಮ್ಮ ಜೊತೆ ಅದಕ್ಕೆ.
ಏನು ಏನು ಸಮಾಚಾರ?
ಏ ಏನೂ ಇಲ್ಲ, ಅದೇ ಅವ್ವ ಇವಳಿಗೆ ಕಾವೇರಿಗೆ ಮದುವೆ ಮಾಡ್ತೀನಿ ಅಂತ ಅಂತಿತ್ತು. ಅದಕ್ಕೆ ನಿಮಗೆ ಗೊತ್ತಿದ್ರೆ ಯಾರು ಹೇಳಕ್ಕೆ ಹೇಳ್ತು. ಅವ್ವ ಅಂತಿತ್ತು, ಬಡವ್ರ ಮನೆ ಹುಡುಗ ಆದರೂ ಪರವಾಗಿಲ್ಲ ಸಿಕ್ಕಿಲ್ಲ, ಒಂದು ಒಳ್ಳೆ ತಂದಿಂದ ಇರಲಿ ಸಾಕು, ಏನು ಆಸ್ತಿ ಅಂತಸ್ತೆಲ್ಲ ಏನು ಜೋರಾಗಿರ್ಬೇಕು ಅಂತ ಏನೂ ಇಲ್ಲ, ಒಂದು ಒಳ್ಳೆ ಹುಡುಗ ಆದರೆ ತೋರ್ಸಕ್ಕೆ ಹೇಳವ ಅಳಿಯನಿಗೆ ಅಂತ ಅಂತಿತ್ತು. ಅದಕ್ಕೆ ಅವ್ವ ಅಂತಲ್ಲ ಅಂದ್ಬಿಟ್ಟು ಹಂಗೆ ಫೋನ್ ಮಾಡಿದೆ.
ಅಲ್ಲ ಕನ್ಸಿತ, ಒಂದು ಎರಡು ತಿಂಗಳಿಂದ ಕೇಳಿದ್ಕೆ ನಮ್ಮವ್ವ ಈಗಲೇ ಮಾಡೋಕ್ಕಿಲ್ಲ, ಇನ್ನೊಂದು ಎರಡು ವರ್ಷ ಇರಲಿ ಅಂತ ಅಂದೆ.
ಏ ನಾನು ಹಂಗೆ ಅನ್ಕೊಂಡಿದ್ದೆ ಈಗಲೇ ಮಾಡೋಕ್ಕಿಲ್ವೇನೋ ಅಂತವ, ನಮ್ಮ ಮದುವೆ ಈಗ ಐತಲ್ಲ ಅದಕ್ಕೆ ಈಗಲೇ ಸದ್ಯಕ್ಕೆ ಮಾಡೋಕ್ಕಿಲ್ವೇನೋ ಅಂತ ಅಂತಿದ್ದೆ. ಅದಕ್ಕೆ ಅವ್ವ ಏ ಇಲ್ಲ ನಿಮ್ಮ ಹಂಗೇನೂ ಇಲ್ಲ, ಮಾಡಿಬಿಡ್ತೀನಿ, ಯಾಕೆ ಹಂಗೆ ಅನ್ನಕ್ಕೋದೆ ಅಂತ ಅಂತಿತ್ತು. ಹೇಳಿದ್ರೆ ಹೇಳ್ತಿತ್ತಿಲ್ವ ನಾನು ಅಂತ ಅಂತಿತ್ತು ಕಣ್ರಿ.
ಅಲ್ಲ ವಯಸ್ಸಾಗಿದದ ನಿನ್ನ ತಂಗಿಗೆ ಹದಿನೆಂಟು ವರ್ಷ, ಇಲ್ಲಾಂದರೆ ಕಾಲ ಸರಿಲ್ಲ, ಆಮೇಲೆ ಕೋರ್ಟು ಕೇಸು ಅದು ಇದು ಆಗೋಯ್ತವೆ ಅದಕ್ಕೆ.
ಇಲ್ಲ ಇಲ್ಲ, ಮುಂದಿನ ತಿಂಗಳಿಗೆ ಹದಿನೆಂಟು ವರ್ಷ ತುಂಬ್ತದೆ. ಅದಕ್ಕೆ ಅವ್ವ ಅಂದಿದ್ದು, ಏನೋ ಗಂಡು ನೋಡಪ್ಪ ಅಂದ ತಕ್ಷಣ ಈಗೆಲ್ಲ ಆಯ್ಕಿಲ್ಲ, ಇನ್ನು ಮುಂದಿನ ತಿಂಗಳು ಬರೋ ಗಂಟೆ ಆಯ್ತದೆ, ಆಮೇಲೆ ಬೇಕಾರೆ ಹಾಸಿಗೆ ಸೆಟ್ ಎಲ್ಲ ಕಳೆದ ಮೇಲೆ ಈಗ ಬಂದು ನೋಡ್ಕೋರೆ, ಹಾಸಿಗೆ ಸೆಟ್ ಎಲ್ಲ ಕಳೆದ ಮೇಲೆ ಬೇಕಾರೆ ಶ್ರಾವಣಕ್ಕೆ ಏನಾರು ಮದುವೆ ಮಾಡೋದ ಏನಾರು ಅಂತಿತ್ತು. ಅದಕ್ಕೆ ನಾನು ತಳ ಹೇಳ್ಬಿಡದೆ ಇವ್ರಿಗೆ ಅಂದ್ಬಿಟ್ಟು ಹಂಗೆ ಹೇಳ್ದೆ. ನಿಮಗೆ ಗೊತ್ತಿಲ್ಲ, ನಿಮ್ಮ ಫ್ರೆಂಡು ಗಿಂಡು ಯಾರು ಇರ್ತಾರಲ್ಲ, ಯಾರು ಇದ್ದರೆ ಹೇಳಿ, ಮರ್ತ್ಕೋಬೇಡಿ.
ಹ್ಞೂ ಸರಿ ಕತ್ ಬಿಡು, ಯಾರು ಇದ್ದರೆ ಹೇಳ್ತೀನಿ, ನೋಡ್ತೀನಿ. ನಮ್ಮ ಫ್ರೆಂಡೇನೋ ಸುಮಾರು ದಿನ ಮದುವೆನೇ ಆಗಿಲ್ಲ ಅವರೇ, ನೋಡ್ತೀನಿ. ಒಳ್ಳೆಯವರು ಒಳ್ಳೆ ಹುಡುಗನ ಯಾರನ್ನಾರು ನೋಡ್ಬಿಟ್ಟು ಹೇಳ್ತೀನಿ. ಕಾವೇರಿನೂ ಒಳ್ಳೆ ಎಣ್ಣೆ ಅಲ್ವಾ? ಸರಿ ಬಿಡು, ಹೇಳ್ತೀನಿ, ತಲೆ ಕೆಡ್ಸ್ಕೊಬೇಡ.
ಸರಿ, ಸಂಜೆ ಹೊತ್ತಿಗೆ ಯಾವುದುವೆ ಕೇಳ್ಬಿಟ್ಟು ಹೇಳಿ, ಇಲ್ಲಾಂದರೆ ಏನಾದ್ರು ಏನು ನಿರ್ಧಾರ ಮಾಡಿದ್ರಿ ಅಂತ ಹೇಳಿ. ನೀವು ಫೋನ್ ಮಾಡೋದನ್ನೇ ಕಾಯ್ಕೊಂಡಿರ್ತೀನಿ.
ಏ ತಲೆ ಕೆಡ್ಸ್ಕೊಬೇಡ ಬಿಡು, ಕೇಳ್ಬಿಟ್ಟು ನಾನು ಹೇಳ್ತೀನಿ. ಸರಿ ತಾಳು, ಕೂಟ್ ಓಡಿಸ್ತಾವ್ನಿ, ಆಮೇಲೆ ಹೋದ್ಮೇಲೆ ಮಾಡ್ತೀನಿ.
ಏ ಸರಿ ಸರಿ, ನಾನು ಆಮೇಲೆ ಮಾಡ್ತೀನಿ ಬಿಡಿ. ಅಲ್ಲ ಕೂಟ್ ಹೊಡ್ಸ್ಕೊಡ್ಸ್ಕೊ ಮಾತಾಡ್ತಿದ್ದೀರಾ ನೀವು, ಆಮೇಲೆ ಮಾಡ್ತೀನಿ ಬಿಡಿ. ಅಲ್ಲ ಜನ ಏನು ಕೂಟ್ ಹೊಡ್ಸ್ಕೊಂಡು ಫೋನಲ್ಲಿ ಮಾತಾಡ್ಕೊ ಹೋದಾರ ಏನು ಗೊತ್ತಾಯ್ತಿಲ್ವಾ? ಹೇಳಿ ನೀವು ಅವ್ರಿಗೆ, ಹಂಗೆಲ್ಲ ಕೂಟ್ ಹೊಡ್ಸ್ಕೊಂಡು ಮಾತಾಡ್ಕೊಂಡು ಹೋಗ್ಬೇಡಿ ನೀವು ಅಂತವ. ಹ್ಞೂ ಅಂತಾರೆ, ಮಾಡೋ ಕೆಲಸ ಮಾಡೋದೇ ಮಾಡ್ತಾ ಇರ್ತಾರೆ. ಎಷ್ಟು ಹೇಳಿದ್ರು ಅಷ್ಟೇ, ಎಷ್ಟು ಬಡ್ಕೊಂಡ್ರು ಅಷ್ಟೇ ಇವ್ರಿಗೆ. ಸುಮ್ಮನೆ ಹಿಂಗೆ ಮಾಡಿದ್ರೆ ಬೈತಾಳೆ ಆಡ್ತಾಳೆ, ಇವ್ರು ಸರಿಯಿಲ್ಲ ಅಂತ ಅಂತಾರೆ. ಅಲ್ಲ ಕಣವ, ನೀರು ತಗೊಬರ್ಬೇಕು ಅಂದ್ರೆ ನಾನೇ ತಂದು ಕೊಡ್ತಿದ್ದಿಲ್ವಾ? ನೀರು ತರಕ್ಕೆ ನೀನು ಒಬ್ಬಳೇ ಹೋಗಿದ್ದ, ನಾನು ಕರ್ಕೊ ಹೋಗಕ್ಕಾಗಿಲ್ವ ನೀನು? ಏ ನೀನೊಬ್ಳು ಅಲ್ಲಿ ಸೀತಾ ಅಪ್ಪನ ಮನೆಗಂತ ಬಂದಿದ್ದಿ, ಗಂಡನ ಮನೇಲಿ ಮಾಡೋದಿದ್ದಿದ್ದೆ. ಆರಾಮಾಗಿರು, ನಾನು ಮಾಡ್ಕತೀನಂತೆ, ನಾನು ಮಾಡ್ಕತೀನಿ, ನೀ ತಲೆ ಕೆಡ್ಸ್ಕೊಬೇಡ. ಎಷ್ಟು ಕೆಲಸ ಮಾಡೋಕ್ಕೆ ಎಷ್ಟು ಕೆಲಸ ಮಾಡೋಕ್ಕೆ ಹೇಳು. ಅಲ್ಲ ಕಣವಲ್ಲ, ಏನಾರು ಕೆಲಸ ಮಾಡಿ ಇಲ್ಲಿ ಸುಮ್ಮನೆ ಕೂತ್ಕೊಳ್ಳೋಕೆ ಹೆಂಗೆ ಕೂತ್ಕೊಳ್ಳೋಣ ನಾನು? ಏ ಹೇಳು, ಏನಾದ್ರು ಸಂಜೆ ಜೊತೆ ಅಡುಗೆ ನಾನೇ ಮಾಡ್ತೀನಿ ಕಂತಕೋ. ಏನು ಬೇಡ, ನೀ ಕೆಲಸನೂ ಮಾಡೋದು ಬೇಡ, ಬತ್ಕಟ ಮಾಡೋದು ಬೇಡ, ನಾನು ಮಾಡ್ಕತೀನಿ. ಇಲ್ಲಿ ಇರೋ ಗಂಟ ನೀನು ಕೆಲಸ ಕಮ್ಮಿ ಮಾಡ್ತೀನಿ ಅಂತ ಅನ್ಬೇಡ ನೀನು. ನಾನು ಇವನು ಇಲ್ಲಿ ನಾನು ಅಚ್ಚುಕಟ್ಟಾಗಿ ನಾನು ಮಾಡ್ಕೊಂಡು ಹೋಯ್ತೀನಿ, ನೀನು ಮಾತ್ರ ಕೆಲಸ ಕೆಲಸ ಮಾಡ್ತೀನಿ ಗಿಡ್ತೀನಿ ಅಂತ ಅನ್ನಕ್ಕೆ ಹೋಗ್ಬೇಡ. ಅಲ್ಲ ಸರಿಯಾಗಿರಕ್ಕಿಲ್ಲ ನೋಡು, ಚೆನ್ನಾಗಿ ಬೈದಾಕ್ಬಿಡ್ತೀನಿ ನಾನಂತವೇ.
ಅವ್ವ, ನಿನ್ನ ಅಡಿನ ಫೋನ್ ಮಾಡಿದೆ, ಬತ್ತೀನಿ ತಾಳವ, ನೀರು ಬಡ್ಬಿಟ್ಟು ಬತ್ತೀನಿ ತಾಳು. ಹಾಗೆಯಪ್ಪ, ನಮ್ಮ ಸಿಸ್ಟರ್ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡವ್ರೆ, ಕನ್ನಡ ಕಾಮಿಡಿ ಕಾರ್ಟೂನ್ ಚಾನಲ್ ಅಂದ್ಬಿಟ್ಟು. ಅದನ್ನ ಲಿಂಕ್ನ ವೀಡಿಯೋದ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀವಿ, ಆಮೇಲೆ ಕಮ್ಯುನಿಟಿ ಪೋಸ್ಟ್ ಹಾಕಿರ್ತೀವಿ. ದಯವಿಟ್ಟು ಹೋಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಪ್ಪ. ಮಗ ಅವನೇ ಗಂಡಗೆ ಫೋನ್ ಮಾಡಿದ, ಇವಳು ಕಾವೇರಿ ವಿಚಾರ ಮಾತಾಡ್ದ. ಏನಂತು ಕಾವೇರಿ ವಿಚಾರ ಮಾತಾಡಿದ್ಕೆ ಕೇಳ್ದೋ ಇಲ್ಲ ಆಮೇಲೆ ಕೇಳದ ಅಂತ ಸುಮ್ಮನದು. ಏನು ಮಾಡಿದೆ ಮಗ? ಯಾವ ಫೋನ್ ಮಾಡಿದೆ ಕಣವ, ಅದಕ್ಕೆ ಮಾಡಿದ್ದು ನಾನು ಈ ವಿಚಾರ ಕೇಳೋಕ್ಕೆ. ಹೇಳ್ದೆ ಹಂಗಂತವ. ಹೇಳಿದ್ನಲ್ಲ ನಿಮಗೆ ಒಂದು ದಿವಸ ನನ್ನ ಫ್ರೆಂಡ್ ಅವನೇ ನಿಮ್ಮ ತಂಗಿನ ಮಾಡ್ಗಿಡಾರ ಅಂತ ಕೇಳ್ತಿದ್ರು ಅಂತ. ಅದಕ್ಕೆ ನಾನು ನನ್ನ ತಂಗಿನ ಈಗ ಸದ್ಯಕ್ಕೆ ಮಾಡೋಕ್ಕಿಲ್ವಂತೆ, ಅವ್ವ ಒಂದು ಎರಡು ವರ್ಷ ಆದ್ಮೇಲೆ ಮಾಡಾಳೇನೋ ಅಂತ ಅಂದಿದ್ದೆ. ಈಗ ಅಂದಿದ್ಕೆ ಈಗಲೇ ಸದ್ಯಕ್ಕೆ ಮಾಡೋಕ್ಕಿಲ್ಲ, ಇನ್ನೊಂದು ಎರಡು ವರ್ಷ ಆದ್ಮೇಲೆ ಮಾಡ್ತಿದ್ದೀರಾ ಅಂತ ಅಂತಿತ್ತು. ಮಗ ಹಂಗೆ ಹಿಂಗೆ ಅಂತ ಏನಾದ್ರು ಹೇಳ್ಬಿಟ್ಟು, ಏ ಇಲ್ಲ ಇಲ್ಲ ಕಣವ, ಹಂಗೆ ಹಿಂಗೆ ಅಂತ ನಾನೇ ಕೇಳಕ್ಕೆ ಹೋಗಾನೆ. ಏನು ಬ ಇಲ್ಲ ಇಲ್ಲ ಏನು ಹೇಳಿಲ್ಲ ನಾನು, ಬರೀ ನೋಡಿ ಅವ್ವ ಈಗಲೇ ಮಾಡ್ಬಿಟ್ಟದಂತೆ ಅಂತ ಅಂದೆ. ಅದಕ್ಕೆ ಸರಿ ಕತೆ, ಯಾರು ಗೊತ್ತಿದ್ರೆ ಹೇಳ್ತೀನಿ ಬಿಡು ಅಂತ ಅಂದರು ಕಣವ. ಬಿಡು, ಯಾರು ಗೊತ್ತಿದ್ರೆ ಹೇಳ್ತಾರೆ ಗ್ಯಾರಂಟಿಯ, ತಲೆ ಕೆಡ್ಸ್ಕೊಬೇಡ. ಗ್ಯಾರಂಟಿ ಯಾರು ಗೊತ್ತಿದ್ರೆ ಇದ್ದಾರಂತೆ ಸುಮಾರು ಜನ ಫ್ರೆಂಡ್ ಎಲ್ಲವ. ಆದರೆ ಒಳ್ಳೆಯವ್ರು ನೋಡ್ಬಿಟ್ಟು ಹೇಳ್ತೀನಿ, ಸುಮ್ಮನೆ ಯಾರ್ಯಾರಿಗೂ ಕೊಡೋಕ್ಕಾಯ್ಕಿಲ್ಲ, ಒಳ್ಳೆಯವಳು ಕಾವೇರಿ ಅಂತ ಅಂತಿದ್ರು ಅವ್ರುವೆ. ಹ್ಞೂ, ಯಾರಿಗೆ ಸುಮ್ಮನೆ ಯಾರ್ಯಾರಿಗೂ ಕೊಡೋಕ್ಕಾಯ್ಕಿಲ್ಲ, ಯಾರನ್ನಾರು ಒಬ್ರನ್ನ ನೋಡ್ಬಿಟ್ಟು ಹೇಳ್ತೀನಿ. ಇನ್ನು ನಮ್ಮೂರಲ್ಲೂ ಅವರೇ ಸುಮಾರು ಜನ ಫ್ರೆಂಡು, ಇನ್ನು ಅಕ್ಕಪಕ್ಕದ ಊರಲ್ಲೆಲ್ಲ ಅವರೇ. ಯಾರ ಸ್ಕೂಲ್ಗೆ ಹೋಗ್ತಿದ್ರಲ್ಲ ಅಕ್ಕಪಕ್ಕದ ಊರವರೆಲ್ಲ ಇರ್ತಾರಲ್ಲ ಫ್ರೆಂಡು, ಆಮೇಲೆ ಈಗ ಫ್ರೆಂಡ್ ಗಿಂಡೆಲ್ಲ ಆಯ್ತಾರಲ್ಲ ಸುಮಾರು ಜನ ಅವರೇ. ತಲೆ ಕೆಡ್ಸ್ಕೊಬೇಡ ಬಿಡು, ಹೇಳ್ತಾರೆ ಕತೆ. ಇಲ್ಲ ಹುಡುಗಿ ಮುನ್ಗೆ ಹೇಳಿದ್ರೆ ಯಾರು ಒಟ್ಟಿಗೆ ಏನಾದ್ರು ಮಾಡ್ತಾರೆ ಕತೆ. ನನಗೆ ಈ ಉದಯ ಕಾವೇರಿದೆ ಹೆದರಿಕೆ ಆಗಿರೋದು. ಸೀತೆ, ಅದಕ್ಕೆ ಕಾವೇರಿದೆ ಹೆದರಿಕೆ ಅಂದು ಯಾಕವ? ಅದೇ ಕಣವ, ಆಮೇಲೆ ನನಗೆ ಮದುವೆ ಎದುರಿಕೆ ಇಷ್ಟ ಇಲ್ಲ, ನಾನು ಆಯ್ಕಿಲ್ಲ. ಅವಳ ಕರ್ಕ ಬಂದ್ಬಿಟ್ಟು ಅವರು ಇದಾಗೋಯ್ತಾರೆ, ಆಮೇಲೆ ಅವ್ರ ಮರ್ಯಾದೆ ಉಂಟೋಗಿದೆ ಅಂತವ. ಆಮೇಲೆ ಅವ್ರ ಮುಂದೆ ನಾನು ಐಕಿಲ್ಲ ಅಂತ ಅಂದ್ಬಿಟ್ರೆ ಏನು ಮಾಡೋದು? ಅದೇ ನನಗೆ ಹೆದರಿಕೆ ಆಗಿರೋದು. ಹೆಂಗೆ ಏನು ಅನ್ನಕ್ಕಿಲ್ಲ, ನೀ ತಲೆ ಕೆಡ್ಸ್ಕೊಬೇಡ ಕತೆ, ನಾನಿಲ್ವಾ ಅವ್ರಿಗೆ ಹೇಳ್ತೀನಿ ನಾನು. ಇನ್ನು ಆಗ್ದನೆ ಇನ್ನೇನು ಮಾಡೋಳು ಈಗಂತಲ್ಲ, ನಾನು ಆಗ್ದಿಂದ ಹೇಳಿರೋದು ಅಷ್ಟೇ. ಸುಮ್ಮನೆ ನಾವು ನಿಮ್ಮನ್ನ ಗೈದಾಕಿ ಮಟ್ಟಿ ಅಂತ ಅನ್ನಕ್ಕಿಲ್ಲ, ನಾವು ನಿಮ್ಮನ್ನ ಉಡ್ಸೀವಿ. ಅದಕ್ಕೆ ಅದಕ್ಕೆ ನೀವು ನಾವು ತೋರಿಸ್ತವ್ರನ್ನ ಮರಿಬಾದಿಯಿಂದ ಮದುವೆ ಕಲೀರಿ ಅಷ್ಟೇ ನಾನು ಹೇಳಿರೋದು. ಅವಳು ಅವಳು ಏನು ನಮ್ಗೆ ಮಾಡಾಕೋದು ಬೇಡ, ಮುಟ್ಟಾಕೋದು ಬೇಡ, ಅವಳು ಕೆಲಸ ಮಾಡಿ ನಮಗೆ ತಂದಾಕೋದು ಬೇಡ, ಬೇಕಾಗಿಲ್ಲ ಏನುವೇ. ಸದ್ಯಕ್ಕೆ ಅವಳು ಅಚ್ಚುಕಟ್ಟಾಗಿರೋ ಮನೆಗೆ ಸೇರ್ಕೊಂಡು ಅಲ್ಲಿ ಅಚ್ಚುಕಟ್ಟಾಗಿ ಜೀವನ ಗೀವನ ಮಾಡ್ಕೊಂಡು ಒಕ್ತನ ಗಿಕ್ತನ ಮಾಡ್ಕೊಂಡು ಹೋದ್ರೆ ಸಾಕು ಸಾಕು ನಮಗೆ. ಇನ್ನೇನು ಬೇಕು ಮಗ ಹೇಳು, ಇನ್ನೇನು ಬೇಕು? ಸುಮ್ಮನೆ ಅವಳ ಜೊತೆಗೆ ಆಡಕ್ಕೆ ಹಾಕಿಲ್ಲ, ಈಗಲೇ ಮದುವೆ ಮಾಡಿ ಕಳಿಸ್ಬಿಡೋದ. ಸುಮ್ಮನೆ ಎಷ್ಟು ದಿನ ಕಟ್ಟ ಇಸ್ಕೊ ಕೂತ್ಕೊಳ್ಳೋದು ಅವಳುವೆ. ಅವಳಿಗೂ ಆಯ್ತು ವಯಸ್ಸು, ಸಾಕು. ಇಷ್ಟು ದಿವಸ ಅವಳೆ ಹದಿನೆಂಟು ವರ್ಷ ಸಾಕಿವಿ, ಇನ್ನು ಓದೋರ್ ಮನೆ ಉದ್ಧಾರ ಮಾಡ್ಕೊಂಡಿರ್ಲಿ. ಎಲ್ಲನೂ ಹೇಳಿ ಹೇಳ್ದೆ ಕೇಳ್ಕೊ ಕೂತ್ಕೊಳಕ್ಕಾಯ್ಕಿಲ್ಲ. ನಾನು ಹೇಳ್ದೆ ಓದ್ಸಕ್ಕಿಲ್ಲ ಕಣವ ಅಂತ. ಇಲ್ಲ ಕಣವ, ಇನ್ನೊಂದು ವರ್ಷ ಓದ್ಕೋತೀನಿ, ಇನ್ನೊಂದು ಆರು ತಿಂಗಳು ಓದ್ಕೋತೀನಿ, ಎಸ್ ಎಲ್ ಸಿ ಒಂದು ಮಾಡ್ಕೋತೀನಿ ಅಂದು. ಸರಿ ಬಿಡವ, ಎಸ್ ಎಲ್ ಸಿ ಮಾಡ್ಕೊಂಡಿಯಾ ಮಾಡ್ಕೊ ಅಂತ ಎಸ್ ಎಲ್ ಸಿನೂ ಮಾಡಿಸ್ತು.
ಅಯ್ಯೋ, ಆಮೇಕಂದ್ಲು, ಇಲ್ಲ ಕಣವ ನಾನು ಬಟ್ಟೆ ಹೊಲಿಯೋದು ಕಲಿಬೇಕು ಕಣವ ಅಂತಂದ್ಲು. ಸರಿ ಕಣವ ನಿನ್ನಿಷ್ಟ, ಬಟ್ಟೆ ಹೊಲಿಯೋದು ಕಲಿ ಅಂತ ಅಂದೆ. ಈಗ ಅವಳು ಹೇಳ್ದಂಗೆಲ್ಲ ಮಾಡ್ಕೋತ್ತೆ, ಕುಣ್ಕ ಕೂತ್ಕೊಂಡು ನಿಂತ್ಕೊಂಡ್ರೆ ಆದದ ಜೀವನ. ಏನೋ ಹೆಣ್ಮಕ್ಳು ಕಲ್ತ್ಕೊಳ್ಳಿ ಮಾಡಲಿ ಅಂತ ಮಾಡಿದ್ರೆ ಸರಿಯಾಗಿ ಮರುವಾದಿ ಕೊಡ್ತಾವಳೆ ಇವಳು. ಇರ್ಸ್ಕೊಳ್ಳೀನಿ, ನೀನು ಹೇಳೋದೇನು ಅಚ್ಚುಕಟ್ಟಾಗಿ ಒಂದು ಒಳ್ಳೆ ಸಂಬಂಧ ಬರೋಗಂಟುವೆ ಇರ್ಸ್ಕೊಳ್ಳೀನಿ. ನಾನು ಹೊಸಿ ದುಡ್ಡು ಕಸ ಸಂಪಾದನೆ ಮಾಡ್ಕೊಂಡು ವರದಕ್ಷಿಣೆ ಗಿರದಕ್ಷಿಣೆ ಕೊಡೋಕೆ ಆಯ್ಕಿಲ್ಲ ಅಂದ್ರೂ ಅಚ್ಚುಕಟ್ಟಾಗಿ ಛತ್ರದಲ್ಲಿ ಒಂದು ಮದುವೆನಾರು ಮಾಡ್ಕೊಡೋದ ಇವಳಿಗೆ. ಸಾಲ ಸೋಲ್ವು ಇನ್ನು ಪುಟ್ಟಿ ಕೈಗೆ ಬರೋದು ಇನ್ನೂ ಸುಮಾರು ದಿವಸ ಬೇಕಲ್ಲ, ಅಲ್ಲೇ ಗಂಟ ಸಾಲಗೆಲ್ಲ ತೀರ್ಸ್ಕೊಳಕಾಯ್ತದೆ ಅಂದ್ಬಿಟ್ಟು ನಾನು ಯೋಚನೆ ಮಾಡ್ಕೊಂಡಿದ್ದೆ. ಇವಳು ಯಾಕೋ ಅಲ್ಲೇ ಗಂಟ ಕಾಯಂಗಿಲ್ಲ ಇವಳು, ಹಂಗನ್ಬಿಟ್ಟು ಅವಳನ್ನ ಇಷ್ಟ ಬಂದಂಗೆ ಬಿಡೋಕಾಯ್ಕಿಲ್ಲ. ಮಾನ ಮರ್ಯಾದೆ ಪ್ರಶ್ನೆ ಇದು. ಅಕ್ಕಪಕ್ಕದಲ್ಲಿ ಬಡ್ಕೊಂಡ್ರು ಆಗ್ಲೇ ಇಸ್ಕೂಲ್ ಬೇಡ ಏನೋ ಬೇಡ, ಹತ್ತು ಹನ್ನೆರಡು ವರ್ಷ ತುಂಬೋದಲ್ಲ, ದೊಡ್ಡದಾದ್ಮೇಲೆ ಸುಮ್ಮನೆ ಇಟ್ಟು ಇರ್ಸ್ಕೊಂಡು ಏನು ಮಾಡಿದ್ರೆ ಮದುವೆ ಮಾಡಿ ಕಳಿಸು, ಬಡವ್ರ ಮಕ್ಕಳು ಓದಿದ್ರೇನು ಬಿಟ್ರೇನು ಅಂತ. ನಾನು ಬೇಡ, ಕೊನೆ ಪಕ್ಷ ಅವರು ಸೈನ್ ಮಾಡೋದಾರು ಕಲ್ತ್ಕೊಳ್ಳಿ, ಈಗ ಕಾಲ ಬದಲಾಗದೆ ನಮ್ಮ ಕೈಲಿ ಹೆಚ್ಚಾಗಿ ಓದ್ಸೋಕ್ಕಾಗಿಲ್ಲ ಅಂದ್ರೂ ಸುಮಾರಾಗಿ ಅವರ ಏನಾರು ಓದ್ಗಿಸ್ಕೊಡಕ್ಕೆ ಐಕ್ಳಿಗೆ ಅವ್ರ ಐಕ್ಳಿಗೆ ಏನಾರು ಆ ಕೈಗೆ ಹೇಳ್ಕೊಡಕ್ಕಾರು ಆಗಲಿ ಅಂದ್ಬಿಟ್ಟು ಇಸ್ಕೂಲಿಗೆ ಕಳಿಸ್ದೆ. ಇವಳು ಈ ಥರ ಮಾಡ್ತಾಳೆ ಅಂತ ಅನ್ಕೊಂಡಿದ್ದಿಲ್ಲ, ಉಳಿಸ್ಕೊಳ್ಳಿಲ್ಲ ಅವಳು ಮರ್ಯಾದೆಯ. ಈಗ ನೋಡದ ಈಗ್ಲಾರು ಮರ್ಯಾದೆ ಉಳಿಸ್ಕೊಂಡಾಳ ಏನ ಅನ್ಬಿಟ್ಟು ನೋಡಕ್ಕಾಯ್ತ ಸುಮ್ಮನಿರು ಮಗ, ಅವಳ ಜೊತೆಗೆ ಆಡೋಕ್ಕಾಯ್ಕಿಲ್ಲ ನಾವು. ಇನ್ನು ಹಿಂಗೆ ಬಿಟ್ರೆ ಅದು ದೊಡ್ಡದಾಗೋಯ್ತದೆ ಕತೆ. ಬೇಡ ಬೇಡ, ಮೊದಲು ಮದುವೆ ಮಾಡಿ ಕಳಿಸ್ಬಿಡೋದ. ಇಂಥ ಮಕ್ಕಳ ಇರ್ಸ್ಕೊಂಡೇನು ಮಟ್ಟದೇನು, ನಾನು ಅಚ್ಚುಕಟ್ಟಾಗಿ ಇರ್ಸ್ಕೊಳ್ಳೋದ ಇನ್ನೊಂದೆರಡು ವರ್ಷ ಉಣ್ಕೊಂಡು ತಿನ್ಕೊಂಡಿರ್ಲಿ. ಗಂಡನ ಮನೆಗೆ ಹೋದ್ಮೇಲೆ ಗೇಯ್ದಾಕೋದು ಮಟ್ಟಾಕೋದು ಜವಾಬ್ದಾರಿ ಸಂಸಾರ ಅದು ಇದು ಅಂತ ತಲೆ ಮೇಲೆ ಬಂದು ಅದಿಕತ್ತದೆ. ಅಚ್ಚುಕಟ್ಟಾಗಿರ್ಲಿ ಇನ್ನೊಂದು ಎರಡು ವರ್ಷ ಉಣ್ಕೊಂಡು ತಿನ್ಕೊಂಡು ನಾನು ಗೈದು ಹಾಕ್ತೀನಿ ಅಂತ ನಾನು ಅನ್ಕೊಂಡ್ರೆ ಇವಳು ಇಂಥ ಕೆಲಸ ಮಾಡ್ತಾ ಕೂತವಳೆ. ಬೇಡ ಬೇಡ, ಈಗಲೇ ಏನಾರುವೆ ತಪ್ಪು ಗಿಪ್ಪು ಕಂಡ್ರೆ ಆರಾಮದಲೆಯ ಅದನ್ನ ಚೂಟಾಕೋದು ಸರಿ. ಕಳೆ ಗಿಳೆ ಬಂದರೆ ಚಿಕ್ಕದ್ರಡೆ ಅದನ್ನ ಕಿತ್ತಾಕೋರ ಸರಿ. ಇನ್ನು ಉದ್ದ ಮಾಡ್ಕೊಂಡು ಕೂತ್ಕೊಳಕ್ಕಾಗದ, ಅಕ್ಕಪಕ್ಕದಲ್ಲಿ ಬೆಳೆನೆಲ್ಲ ಹಾಳು ಮಾಡ್ಬಿಡ್ತದೆ. ಹಂಗೆ ಅವಳು ಏನಾರು ಕೆಟ್ಟ ಕೆಟ್ಟ ಕೆಲಸ ಮಾಡಿದ್ರೆ ಒಟ್ಟಿಗೆ ಸಂಸಾರ ಎಲ್ಲ ಮುಳಿಕತ್ತದೆ ಕಣ್ಮಗ. ಏನು ಅನ್ಕೊಂಡಿದ್ದಿ, ನಿನ್ನ ಗಂಡನ ಮನೇಲಿ ನಿನಗೊಂದು ಮಾತು, ಅಕ್ಕಪಕ್ಕದಲ್ಲಿ ನಮ್ಗೊಂದು ಮಾತು, ಅವಳು ಮದುವೆ ಮಾಡ್ಕೊಂಡು ಹೋದಾಗ ಅವಳಿಗೊಂದು ಮಾತು, ಇನ್ನು ಇವಳು ಹಿಂದ್ಬಿಟ್ಟೆ ಇನ್ನೂ ಒಂದು ಹೆಣ್ಣದೆ ಒಂದು ಗಂಡದೆ ಅವ್ರಿಗೊಂದು ಮಾತು, ಇರೋ ನಿಮ್ಮ ಅಪ್ಪನಿಗೊಂದು ಮಾತು. ಎಲ್ಲಾರ್ಗೂ ಒಟ್ಟೊಟ್ಟಿಗೆ ಎಲ್ಲಾರು ಏನೋ ಅವಳು ಒಬ್ಳು ಮಾಡೋ ತಪ್ಪಿಗೆ ಮನೆ ಮಂದಿಗೆಲ್ಲ ನೋವು ಯಾಕೆ ಬೇಕು ಅದೆಲ್ಲವ. ಹೇಳಿಗ ಆದಷ್ಟು ಜಲ್ದಿ ಕರ್ಕಬಾನು, ಹಾಸಡ ತುಂಬ ಅಷ್ಟೊಳಗೆ ಕರ್ಕಬಾನೀಗ. ಸರಿ ಕದ್ ಬಿಡವ, ಹೇಳ್ತೀನಿ ಹೇಳಿವ್ನಿ. ಆದ್ರೂ ಕಾವೇರಿಗೊಂದು ವಿಚಾರ ತಿಳಿಸ್ಬೇಕಾಯ್ತು. ಅವ್ರು ಬರ್ತೀನಿ ಅಂತಾರಲ್ಲ, ಹಾಗೆ ಹೇಳಕ್ಕಾಯ್ತದ ಕಣ್ತಕೋ, ಬರ್ತಾರೆ ರೆಡಿ ಆಗುವಂತವ. ಅಲ್ಲ ಕಣವ ಸೀತಾ ನೋಡು, ಅವರು ಮರ್ಯಾದೆ ಕೊಟ್ಕೊಂಡು ನಾವು ಕೊಟ್ಟು ಮರ್ಯಾದೆ ತಕ್ಕಾಗೆ ಉಳಿಸ್ಕೊಂಡ್ರೆ ಸರಿ, ಇಲ್ಲ ಅಂದರೆ ಅವರು ಹಾಕಿ ತಾಳಕ್ಕೆಲ್ಲ ಕುಣಿಯಕ್ಕಾಗದ ನಿಂತ್ಕೊಂಡು ನಾವು, ನೀನೇ ಹೇಳು ಕುಣಿಯಕ್ಕಾಗದ ಅಂತ, ಬೇಡಕ ಸುಮ್ಮನಿರು. ಸರಿ ಕಣವ, ನಿನ್ನಿಷ್ಟ.